ಮುಖದಲ್ಲಿ ಆಗಿರುವಂಥ ಮೊಡವೆ, ಪಿಂಪಲ್ಸ್ ಎಷ್ಟೇ ಹೆವಿ ಆಗಿರಲಿ ರೀ, ಪಿಗ್ಮೆಂಟೇಷನ್, ಆಮೇಲೆ ಇವಾಗ ಮುಖದೊಳಗೆ ಎಲ್ಲೆಲ್ಲಿ ಕಲೆಗಳಾಗಿದ್ರೆ, ಆಮೇಲೆ ಡಾರ್ಕ್ ಸ್ಪಾಟ್ಸ್ ಇದ್ರೆ, ಆಮೇಲೆ ನಾವು ಅದನ್ನ ಏನು ಮಾಡ್ತೀವಿ, ಅದನ್ನು ಹಿಡ್ಕೊಂಡು ಒಡ್ಕೊಳ್ತೀವಿ. ಅಂಥ ತಪ್ಪು ಮೊದಲು ಮಾಡಲಿಕ್ಕೆ ಹೋಗಬಾರ್ದು. ಈ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮಗೆ ಪಿಂಪಲ್ಸ್ಗೆ, acne marks, dark spots, ಆಮೇಲೆ ಸನ್ ಟ್ಯಾನ, ಸನ್ ಬರ್ನ ಪ್ರತಿಯೊಂದಕ್ಕೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ರೀ. ನಾವು ಇವಾಗ ಏನು ಮಾಡ್ತೀವಿ, ಗುಳ್ಳೆ ಆದ ತಕ್ಷಣ ಅದನ್ನು ಒಡ್ಕೊಂಡಿರ್ತೀವಿ, ಅದು ಕಲೆ ಕುಂತ್ಬಿಟ್ಟಿರುತ್ತೆ. ಆ ಒಂದು ಕಲೆನ ಹೋಗಲಾಡ್ಸೋಕೆ ನಾವು ಏನು ಮಾಡ್ತೀವಿ, ಪಾರ್ಲರ್ ಮೊರೆ ಹೋಗ್ತೀವಿ ರೀ. ಪಾರ್ಲರ್ನ ಏನು ಮಾಡ್ತೀವಿ, ಸಾಕಷ್ಟು ದುಡ್ಡು ಸುರಿತೀವಿ. ಆ ಟೈಮ್ಗೆ ಅದು ಲೈಟನ್ ಅನಿಸುತ್ತೆ, ಬ್ರೈಟನ್ ಅನಿಸುತ್ತೆ, ಮತ್ತೆ ಅದೇ ಒಂದು ಹಳೆ ಒಂದು ತನ್ನ ಒಂದು ಚಾಳಿಗೆ ಬಂದುಬಿಡುತ್ತೆ ರೀ. ಸೊ ಹಾಗಾಗಿ ಅಂಥವೆಲ್ಲ ಇವತ್ತು ನಾವು ಮನೆಯೊಳಗೆ ಭಾಳ ಆರಾಮಾಗಿ ರೂಪಾಯಿ ಖರ್ಚಿಲ್ದಂಗೆ ನೀವು ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಇಷ್ಟೊಂದು ಸೂಪರಾಗಿರುವಂಥ ಹೋಮ್ ಮದ್ದನ್ನು, ಹೋಮ್ ಮೇಡನ್ನು ಮಾಡ್ಕೊಳ್ಬಹುದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಫಟಾಫಟ್ ಅಂತ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಇವತ್ತಿನ ಈ ಮನೆ ಮದ್ದು ಬಂದ್ಬಿಟ್ಟು ಇಷ್ಟೊಂದು ಸೂಪರಾಗಿದೆ ಅಂದ್ರೆ ಈ ಪಿಂಪಲ್ಸ್, ಆ್ಯಕ್ನೆ ಮಾರ್ಕ್ಸ್, ಆಮೇಲೆ ಕಪ್ಪು ಕಲೆಗಳು ಇರೋರಿಗಂತೂ ಬಂಗಾರಕ್ಕಿಂತ ಹೆಚ್ಚಿಗೆನ ರೀ ಇದು. ಸೊ ನಾನಿಲ್ಲಿ ನನ್ನ ಒಂದು ತಮ್ನೇಲ್ ನೋಡಿದ ತಕ್ಷಣ, ಪೋಸ್ಟರ್ ನೋಡಿದ ತಕ್ಷಣ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ. ಇದು ಕರಿಬೇವು ಅಂತ ನೋಡಿರಿ, ಸಾರಿ, ಬೇವಿನ ಎಲೆ ರೀ. ಬೇವಿನ ಎಲೆ ಆರಾಮಾಗಿ ನಿಮಗೆ ರೋಡ್ ಒಳಗೆ, ಗಲ್ಲಿ ಗಲ್ಲಿ ಒಳಗೆ ಸಿಗ್ತಾವೆ ರೀ, ಹೌದಲ್ರಿ? ಸೊ ಇದನ್ನು ಸ್ವಚ್ಛಗೆ ಮೊದಲನ ತೊಳ್ಕೊಳ್ರಿ. ಎಲ್ಲನೂ ತೊಳ್ಕೊಂಡು ಅದನ್ನೆಲ್ಲನೂ ತಕ್ಕೊಂಡು ಬಿಡ್ರಿ. ಎಲೆನ ತಕ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕೋರಿ. ಮೊದಲನೆಲ್ಲ ಸ್ವಚ್ಛ ತೊಳ್ಕೊಂಬಿಡ್ರಿ, ಯಾಕಂದ್ರೆ ಅದು ಧೂಳು ಅದು ಕುಂತಿರುತ್ತೆ. ತೊಳ್ಕೊಂಡಾದ್ಮೇಲೆ ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ನೀರು ಹಾಕ್ಕೊಳ್ರಿ. ಹಾಕ್ಕೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ರಿ. ನೀವು ಇದನ್ನು ಮುಚ್ಚಲೇಬೇಕು, ನೀವು ಮುಚ್ಚಿದಂಗೆ ಮಾಡಲಿಕ್ಕೆ ಹೋಗಬಾರ್ದು. ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಮುಚ್ಚಬೇಕು ಇದನ್ನು ಅಂಥೇಳಿ. ಮುಚ್ಚಿ ಇದನ್ನು ಚೆನ್ನಾಗಿ ಒಂದು 8ರಿಂದ 10 ನಿಮಿಷ ಸಣ್ಣ ಉರಿ ಒಳಗೆ ಎಲ್ಲನೂ ಫುಲ್ ಬೇಯಿಸ್ಕೊಂಡು ಬಂದ್ಬಿಡೋಣ್ರಿ. ನಾವು ಬೇಯಿಸ್ಕೊಂಬಂದಿಂದ ನೆಕ್ಸ್ಟ್ ಏನು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ, ಇಲ್ಲಾಂದ್ರೆ ನಿಮಗೆ ಯಾವುದಾದ್ಮೇಲೆ ಏನಂತ ಗೊತ್ತಾಗಂಗಿಲ್ಲ. ಆಮೇಲೆ ಯಾವ್ದು ಹಚ್ಕೊಂಡ್ಮೇಲೆ ಏನು ಹಚ್ಕೋಬೇಕಂತ ನಾ ಹೇಳ್ತೀನಿ, ಅದಕ್ಕೆ ಅರ್ಧಂಬರ್ಧ ನೋಡಲಿಕ್ಕೆ ಹೋಗ್ಬ್ಯಾಡ್ರಿ, ಮತ್ತು ಮೆಸೇಜ್ ಮಾಡ್ತೀರಿ ಇಲ್ಲ ಅಂತಂದ್ರೆ. ಇದು ಒಂದು 8ರಿಂದ 10 ನಿಮಿಷ ನಾನು ಚಂದಂಗೆ ಸಣ್ಣ ಉರಿ ಒಳಗೆ ಬೇಯಿಸ್ಕೊಂಬಂದೀನಿ. ಇದನ್ನು ಯಾಕೆ ಮುಚ್ಚಿ ಬೇಯಿಸ್ಕೋಬೇಕಪ್ಪ ಅಂತಂದ್ರೆ ಅದ್ರೊಳಗಿರುವಂಥ ಒಳ್ಳೆ ಗುಣ ಆವಿ ಮೂಲಕ ಹೊರಗೆ ಹೋಗ್ಬಿಡುತ್ತೆ. ಆಮೇಲೆ ನಿಮಗೆ ಜೆಲ್ ಟೈಪ್ ಬರುತ್ತಲ್ಲ, ಅದು ಸಿಗೋದಿಲ್ಲ. ಸೊ ಹಾಗಾಗಿ ನಾ ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿ ಹಾಕ್ಕೊಂಡು ಬರ್ಲಿಕ್ಕತ್ತೀನಿ ನೋಡ್ರಿ. ಇಲ್ಲಿ ಇದನ್ನೆಲ್ಲ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಬಂದಮೇಲೆ ಇದನ್ನು ಒಂದು ಚಾ ಸೋಸೋದು ಅಥವಾ ಒಂದು ಕಾಟನ್ ಬಟ್ಟೆಯಿಂದ ಈ ಥರ ಇದನ್ನು ಇದರ ಎಕ್ಸ್ಟ್ರಾಕ್ಟ್ ಎಲ್ಲ ಏನು ಬರುತ್ತಲ್ರಿ ಅದನ್ನೆಲ್ಲ ತಕ್ಕೊಂಡ್ಬಿಡ್ರಿ. ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಖರೇನೇ ಇದೆ. ಇವೆಲ್ಲ ಆಯುರ್ವೇದಿಕ್ ಒಳಗೆ ಭಾಳ ಅಂದ್ರೆ ಭಾಳ ಪಿಂಪಲ್ಸ್ಗೆ ಅಂದ್ರೆ ಮೊಡವೆಗಳಿಗೆ, ಆಮೇಲೆ ಆ್ಯಕ್ನೆ ಸ್ಕಾರ್, ಆಮೇಲೆ ಇದು ಕಪ್ಪು ಕಲೆಗಳಿಗೆ ಅದನ್ನ ಲೈಟನ್ ಮಾಡಿ ಬ್ರೈಟನ್ ಮಾಡುವಂಥ ಕೆಲಸ ಮಾಡುವಂಥ ಒಂದು ಒಳ್ಳೆ ಗುಣ ಹೊಂದೈತ್ರಿ ಈ ಒಂದು ಬೇವಿನ ತಪ್ಪಲ. ಇದೆಲ್ಲರಿಗೂ ಗೊತ್ತೇ ಇರುತ್ತೆ. ಬಟ್ ಅದನ್ನು ಹೆಂಗೆ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಿದ್ರೆ ಅದು ನಮ್ಮ ಒಂದು ಸ್ಕಿನ್ನನ್ನು, ನಮ್ಮ ಹೇರ್ಸನ್ನು ಕಾಪಾಡುತ್ತೆ, ಬ್ರೈಟನ್ ಮಾಡುತ್ತಾ, ಲೈಟನ್ ಮಾಡುತ್ತಾ ಗೊತ್ತಿರೋದಿಲ್ಲ ರೀ. ಸೊ ಇವತ್ತಿನ ಈ ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸೂಪರಾಗಿದೆ. ನಾನು ಮೊದಲೇ ಹೇಳಿದೆ ನಿಮಗೆ, ಈ ಥರ ಪಿಂಪಲ್ಸ್ ಅದು ಇರೋರಿಗೆಲ್ಲ ಇದೊಂದು ಬಂಗಾರಕ್ಕಿಂತ ಹೆಚ್ಚಿಗೆನ ಅಂತ ಹೇಳ್ಬೋದು ರೀ. ಇದನ್ನು ಒಂದು ಹನಿ ಕೂಡ ವೇಸ್ಟ್ ಮಾಡಲಿಕ್ಕೆ ಹೋಗ್ಬೇಡ್ರಿ. ನಾನು ಮೊದಲೇ ಹೇಳಿಕತ್ತೀನಿ ಮತ್ತೆ ಮತ್ತೆ. ಜಸ್ಟ್ 3 ಡೇಸ್ ಇದನ್ನು ಅಪ್ಲೈ ಮಾಡ್ರಿ, ಇಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾ ಇಲ್ಲಿ ಒಂದು ಸ್ಪೂನ ಅಲೋವೆರಾ ಜೆಲ್ಲನ್ನು ತೊಗೊಂಡೀನಿ. ಆಮೇಲೆ ನಾ ಮತ್ತೆ ಮತ್ತೆ ಕೇಳಲಿಕತ್ತೀರಿ ಎಲ್ಲರೂ, ಮತ್ತೆ ಮತ್ತೆ ಮೆಸೇಜ್ ಮಾಡ್ಲಿಕತ್ತೀರಿ. ನಾ ಎಲ್ಲಾದ್ರೂ ಹೇಳ್ತೀನಿ, ಈ ಒಂದು ಪೂರ ಕ್ಯಾಪ್ಸುಲ್ ತೋರಿಸ್ಲಿಕತ್ತೀನಿ ರೀ, ಈ ವೈಟಮಿನ್ ಟ್ಯಾಬ್ಲೆಟ್ಸ್. ಇದು ಪೂರ ಒಂದು ಪ್ಯಾಕೆಟ್ ಬಂದುಬಿಟ್ಟು 25ರಿಂದ 26 ರೂಪಾಯಿ ಇದೆ. ಇದೆಲ್ಲ ಮೆಡಿಕಲ್ ಶಾಪ್ ಒಳಗೂ ಸಿಗುತ್ತೆ. ಸೊ ಮತ್ತೆ ಮತ್ತೆ ಕೇಳಲಿಕ್ಕೆ ಹೋಗ್ಬೇಡ್ರಿ, ಪೂರ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡ್ದಂಗೆ ಅಂದ್ರೆ ನಿಮಗೆ ಎಲ್ಲ ಗೊತ್ತಾಗ್ತಾವೆ. ನಾ ಇಲ್ಲಿ 1ರಿಂದ 2 ಇಲ್ಲಿ ಕ್ಯಾಪ್ಸುಲ್ನ ಆ್ಯಡ್ ಮಾಡ್ಕೊಂಡೀನಿ. ನಿಮ್ಮ ಮೇಲೆ ಡಿಪೆಂಡ್, ನಿಮಗೆ ಜಾಸ್ತಿ ಮಾಡ್ಕೊಳ್ದಿದ್ರೆ ಅದನ್ನು ಜಾಸ್ತಿ ಮಾಡ್ಕೊಳ್ರಿ, ಇಲ್ಲಾಂದ್ರೆ ಕಡಿಮೆ ಮಾಡ್ಕೊಳ್ರಿ. ಆ ಕ್ಯಾಪ್ಸುಲ್ ಮತ್ತು ಆಲೋವೆರಾ ಜೆಲ್ಲನ್ನು ಎಲ್ಲ ಚೆಂದ ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ಇಟ್ಟೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಗ್ಲೀಸ್ರಿನ್ನ ಆಯ್ಲಿ ಸ್ಕಿನ್ನಾರ ಯೂಸ್ ಮಾಡಬೇಕು, ಡ್ರೈ ಸ್ಕಿನ್ನಾರ ಯೂಸ್ ಮಾಡಬೇಕು, ಹಾಗೇನಿಲ್ಲ ರೀ. ಇದೊಂದು ಹೈಲರಾನಿಕ್ ಅಂತ ಹೇಳ್ತಾರೆ ನೋಡ್ರಿ, ಆ ಒಂದು ರೇಡಿಯಂಟ್ ಸ್ಕಿನ್ನನ್ನು ಕೊಡಲಿಕ್ಕೆ ಒಂದು ಭಾಳ ಒಂದು ಒಳ್ಳೆ ಬೆನಿಫಿಟ್ಸ್ ರೀ ಇದು. ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ನಿಮ್ಮ ಸ್ಕಿನ್ನನ್ನು ಲೈಟನ್ ಮಾಡಿ ಬ್ರೈಟನ್ ಮಾಡುತ್ತೆ. ಈ ಕಲೆಗಳೆಲ್ಲ ಆಗಿರ್ತಾವಲ್ರಿ, ಅದನ್ನು ಲೈಟ್ ಮಾಡಿ ಬ್ರೈಟ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಗ್ಲೀಸ್ರಿನ್ನ. ಇದರಲ್ಲಿ ಹಾಕಿರುವಂಥ ಕಾಂಬಿನೇಷನ್ ಇಷ್ಟೊಂದು ಸೂಪರಾಗಿದೆ, ಯಾವುದನ್ನು ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ನಾ ಇಲ್ಲಿ ನೀಮ್ದು ಏನ್ರದು ಬೇವಿನ ತಪ್ಪಲದ್ದು ರಸ ತಗೊಂಡು ಇಟ್ಕೊಂಡಿದ್ವಲ್ಲ ಎಕ್ಸ್ಟ್ರಾಕ್ಟ್, ಅದನ್ನು ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಹಾಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ಅದು ನಿಮಗೆ ಲಿಕ್ವಿಡ್ ಆಗ್ಬಿಡುತ್ತೆ. ನಾವಿಲ್ಲಿ ಸಿರಮ್ ಥರ ಯೂಸ್ ಮಾಡ್ಲಿಕ್ಕತ್ತೀವಿ ಅದನ್ನು. ಸಿರಮ್ ಥರ ಅಂದ್ರೆ ಒಂದು ಅರ್ಧ ಸ್ಪೂನಷ್ಟು ಇಷ್ಟು ಹಾಕ್ಕೊಳ್ರಿ. ನೋಡ್ರಿ ಇಲ್ಲಿ ತೋರಿಸ್ಲಿಕತ್ತೀನಿ, ಈ ಥರ ಸಿರಮ್ ಥರ ಆಗ್ಬೇಕು. ಈ ಸಿರಮ್ ಅಂದರೆ ಈಗ ನೀವು ಔಷಧ ಎಲ್ಲ ಮಕ್ಕಳಿಗೆ ಕುಡಿಸ್ತಿರ್ತೀರಲ್ಲ, ಔಷಧ ಇರುತ್ತಲ್ಲ, ಸ್ವಲ್ಪ ತಿಕ್ಕು ಅಲ್ಲ, ಈ ಕಡೆ ಭಾಳ ತೆಳ್ಳಗೂ ಅಲ್ಲ, ಆ ಥರ ಸಿರಮ್ ಥರ ಇರ್ಬೇಕು ನೋಡ್ರಿ. ಜಾಸ್ತಿ ತೆಳ್ಳಗೆ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಇದನ್ನು ಯಾವ ಥರ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ಸೊ ನಡೀರಿ ಹೆಂಗೆ ಇದನ್ನು ಯೂಸ್ ಮಾಡೋದು. ಆಮೇಲೆ ನೀವು ಅನ್ಕೋತಿರ್ಬೋದು, ಈ ಮತ್ತು ಈ ನೀರು ವೇಸ್ಟ್ ಆಯ್ತಲ್ರಿ ಇನ್ನೊಂದು ಅಂಥೇಳಿ. ಇಲ್ಲ, ಅದು ವೇಸ್ಟ್ ಆಗಿಲ್ಲ, ಇದು ಎರಡೂ ನೀವು ಯೂಸ್ ಮಾಡಬೇಕು. ಸೊ ಹಾಗಾಗಿ ನಾನು ನಿಮಗಿಲ್ಲಿ ಎರಡೂ ತೋರಿಸ್ಲಿಕತ್ತೀನಿ ಯಾವ ಥರ ಯೂಸ್ ಮಾಡಬೇಕು ಅಂಥೇಳಿ. ಸೊ ಇಲ್ಲಿ ನಾವು ಫಸ್ಟಿಗೆ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಹಾಕಿ ಮಿಕ್ಸ್ ಮಾಡಿವಲ್ರಿ, ನಾ ತೋರಿಸ್ಲಿಕತ್ತೀನಿ ಒಂದೇದ್ದು. ಇದನ್ನು ನಾವು ಯಾವ ಥರ ಯೂಸ್ ಮಾಡಬೇಕು, ಆಮೇಲೆ ಅದನ್ನು ಯಾವ ಥರ ಯೂಸ್ ಮಾಡಬೇಕು. ಇವಾಗ ರಾತ್ರಿ ನೀವು ಮಲ್ಕೊಳ್ತಿರ್ತೀರಲ್ಲ, ಆ ಸೈಡ್ ಬರೀ ನೀರಷ್ಟು ಅದ ಅಲ್ರಿ ಬೇವಿನ ತಪ್ಪಲದ, ಅದನ್ನು ಮೊದಲು ಎಲ್ಲೆಲ್ಲಿ ನಿಮಗೆ ಪಿಂಪಲ್ಸ್ ಅದು ಆಗ್ಯಾವ. ಬರೀ ಬೇವಿನ ತಪ್ಪಲದ ಎಕ್ಸ್ಟ್ರಾಕ್ಟ್ ಅಂದ್ರೆ ನೀರನ್ನು ತೆಗೆದಿಟ್ಕೊಂಡೇವಲ್ರಿ, ಅದನ್ನು ಒಂದು ಹತ್ತಿ ಒಂದು ಕಾಟನಿಂದ ಹಚ್ಕೊಳ್ರಿ. ಎಲ್ಲೆಲ್ಲಿ ಪಿಂಪಲ್ಸ್ ಆಗ್ಯಾವಲ್ಲ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ಅದು ಡ್ರೈ ಆದಮೇಲೆ ಈ ಸೈಡಿಂದ ನಾವು ಮಿಕ್ಸ್ ಮಾಡಿ ಇಟ್ಟಿವಲ್ರಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ, ಅದನ್ನ ಹಚ್ಚಿ ಚೆಂದಾಗಿ ಮಾಲಿಶ್ ಮಾಡ್ಕೊರಿ. ಮಾಲಿಶ್ ಮಾಡ್ಕೊಂಡು ನೈಟು ನೀವು ಮಲ್ಕೊಂಬಿಡ್ರಿ. ಸೊ ಇಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತಾ ಖರೇನ 3 ದಿನದೊಳಗೆ ಹೌ ಹಾರ್ತೀರಿ ನೀವು, ವಾಪಸ್ ಬಂದು ಮೆಸೇಜ್ ಮಾಡ್ತೀರಿ. ಅಷ್ಟೊಂದು ಒಳ್ಳೆ ಒಂದು ಮನೆ ಮದ್ರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಫಟಾಫಟ್ ಅಂತ ಮಾಡ್ಕೊಳ್ರಿ. ಮತ್ತೆ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿ ನಮಸ್ಕಾರ, ಜೈ ಹಿಂದ್.